ಅಷ್ಟ್ರಲ್ಲಿ ಅವ್ನು ಸತ್ತೋಗಿರ್ತಾನೆ. ದಯಮಾಡಿ ಯಾವುದೇ ಮೊನ್ನೆ ನಾನು ನನ್ನ ಕಣ್ಣಾರ ಒಂದು ಅತಿ ದುರಂತ ನೋಡಿದ್ದೀನಿ ಮೇಡಮ್. ಮದುವೆ ಗಂಡು ಹೆಣ್ಣು, ಹೆಣ್ಣಿನ ಮನೆಯಿಂದ ಕರ್ಕೊಂಡು ಹೋದ್ರೆ ಸಿಟಿ ಒಳಗಡೆ ಚೌಟ್ರಿಗೆ ಸಂಜೆ ಹೋಗ್ಬೇಕು ಅನ್ನೋದಕ್ಕೆ ರೋಡ್ ಜಾಮ್ ಆಗಿದ್ರೆ ಮೇಡಮ್, ಹೆಣ್ಣನ್ನ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿರ್ತಕ್ಕಂಥ ನಿದರ್ಶನ ನಾನು ತೋರಿಸ್ತೀನಿ. ನನ್ನ ಮುಂದೆ ಬನ್ನಿ, ಅವ್ರನ್ನೇ ಬೇಕಾದ್ರೆ ಲೈವ್ ಕರ್ಕೊಂಡ್ಬಂದು ಕೂರಿಸ್ತೀನಿ. ಮತ್ತೊಂದೇನು ಅಂತಂದ್ರೆ 2019ರಿಂದ 2021ರ ತನಕ 324 ಕೋಟಿ ಬೆಂಗಳೂರಲ್ಲಿ ಟ್ರಾಫಿಕ್ ಅಲ್ಲಿ ಫೈನ್ ಹಾಕಿದ್ದಾರೆ ವೆಹಿಕಲ್ಗಳಿಗೆ. ಮೊನ್ನೆ ಮೊನ್ನೆ ಒಂದು 100 ಕೋಟಿ ರೂಪಾಯಿನ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಬಸ್ ಸ್ಟ್ಯಾಂಡು ಇಲ್ಲೇ, ನಿಮಗೆ ರೈಲ್ವೆ ಸ್ಟೇಷನ್ ಇಲ್ಲೇ, ಏರ್ಪೋರ್ಟು ಇಲ್ಲೇ, 100 ಗಾಡಿ ಹೋಗುವಂಥ ರಸ್ತೆಯಲ್ಲಿ 1000 ಗಾಡಿ. ಮೆಜೆಸ್ಟಿಕ್ಕಲ್ಲಿ ಒಬ್ಬ ಡ್ರೈವರ್, MG ರೋಡಲ್ಲಿ ಒಬ್ಬ ಡ್ರೈವರ್ ಏನಾದರೂ ಹೋಗಿ ಒಂದು ಕಾರ್ ನಿಲ್ಲಿಸಬೇಕು ಅಂದ್ರೆ 10 ಕಿಲೋಮೀಟರ್ ಸುತ್ತಾಡಬೇಕು ಮೇಡಮ್. ಎಲ್ಲೂ ಕೂಡ ಅವ್ನು ನಿಂತ್ಕೊಳ್ಳೋಂಥ ಜಾಗ ಇಲ್ಲ, ನಂಬರ್ 1. ನಂಬರ್ 2, ಅವ್ನು ಏನಾದರೂ ಒಂದು ಎಮರ್ಜೆನ್ಸಿಗೆ ಒಂದು ಬಾತ್ರೂಮ್ ಹೋಗ್ಬೇಕಂದ್ರೆ ಒಂದು ಬಾತ್ರೂಮ್ ವ್ಯವಸ್ಥೆ ಇಲ್ಲ ಇಲ್ಲಿ. ಇನ್ನೂ ನಿಮಗೆ ದುರಂತ ಅಂತಂದ್ರೆ 100 ಜನ ಹೋಗುವಂಥ ರಸ್ತೆ ಮಾಡಿಬಿಟ್ಟು 1000 ಗಾಡಿಗಳು ಬಿಟ್ಟಿರ್ತಕ್ಕಂಥದ್ದು ಅತಿ ದೊಡ್ಡ ದುರಂತ. ಇವತ್ತು ಈ ಪಾಟ್ ಹೋಲ್ಗಳಾಗ್ತಾ ಇರ್ತಾ ಕಾರಣ
ಇದನ್ನ ನಾವು ಕೇವಲ ಕಾಂಗ್ರೆಸ್ ಸರ್ಕಾರದ ಮೇಲೆ ಬ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಏನೋ ಸರ್?
ನಾನು ಹೇಳ್ತಾ ಇರ್ತಕ್ಕಂಥದ್ದು ಜವಾಬ್ದಾರಿ ಕೊಟ್ಟಿದ್ದೀವಲ್ಲ, ನಿಭಾಯಿಸಿ. ನೀವು ನಿಭಾಯಿಸಿಲ್ಲ ಅಂತಂದ್ರೆ ಆಗಲ್ಲ ಅಂದ್ರೆ ಬಿಟ್ಟೋಗಿ, ನಮ್ಗೇನು ಚಿಂತೆ ಇಲ್ಲ, ನಾವು ಮಾಡಿ ತೋರಿಸ್ತೀವಿ, ಆ ತಾಕತ್ ನಮಗಿದೆ, ನಾವು ಮಾಡಿದ್ದೀವಿ, ತೋರಿಸು ಇದ್ದೀವಿ.
ನೀವು ಚುನಾವಣೆ ಗೆದ್ರೆ ಎಲ್ಲ ತೋರಿಸ್ಬೋದು.
ನಾನು ಗೆಲ್ತೀವ್ರಿ, ಗೆದ್ದು ರೇ, ಆಡಳಿತ ಮಾಡಿದ್ದೀವ್ರಿ, ಅರೆ ದೇಶನೂ ಆಳಿದ್ದೀವಿ.
ಗೆಲ್ರಿ, ಬೆಂಗಳೂರಲ್ಲಿ ಎಷ್ಟು ಮಾಡಿದ್ದೀರಾ ಅಂತ ನಾವು ನೋಡಿದೀವಿ. ಇದೆಲ್ಲಾನು ಕಾಂಗ್ರೆಸ್ ಪಕ್ಷಕ್ಕೆ ಬ್ಲೇಮ್ ಮಾಡೋಂಥದ್ದಲ್ಲ.
ನಾನು ನೀವು ಅಲ್ಲಲ್ಲ ಕುಮಾರಸ್ವಾಮಿ
ನಾನು
ಹೇಳ್ಬೇಕು,
ಕಾಲದ್ದು
ಶ್ಯಾಮ್ ಮೋಹನ್ ಅವರು,
JDS ತಪ್ಪು, ಬಿಜೆಪಿನೂ ತಪ್ಪು, ಕಾಂಗ್ರೆಸ್ ತಪ್ಪು.
ಅಲ್ಲೊಬ್ಬ ಇಲ್ಲಿ ಕೇಳಿ, ದಪ್ಪು ದಯವಿಟ್ಟು JDS ತಗೊಂಡ್ಬರ್ಬೇಡಿ ನೀವು.
ಈ ವಿಷಯದಲ್ಲಿ ರಾಜಕೀಯ ಮಾಡಬಾರ್ದು, ಈ
ನಿಮ್ಮ ತಪ್ಪು ಮುಚ್ಕೊಳ್ಳೋದಿಕ್ಕೆ,
ನಾನು
ವಿಷಯದಲ್ಲಿ ರಾಜಕೀಯ
JDS ಬಗ್ಗೆ
ರಾಜಕೀಯೇತರ
ಮಾಡಬಾರ್ದು.
ತೋರಿಸ್ಬೇಡಿ.
ಪ್ರತಿಕ್ರಿಯೆಯನ್ನ
ನಾವೆಲ್ಲರೂ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರುವಂತ
ನಿಮ್ಮ ತಾಕತ್ತಿದ್ರೆ ಮಾಡಿ, ನೀವು ನಿಮ್ಮ
ಆಯ್ತು.
ವ್ಯಕ್ತಿಗಳು ಜೊತೆಗೆ
ತಾಕತ್ತಿದ್ರೆ ಮಾಡಿ ಮೊದಲು.
ಈಗ ರಸ್ತೆ ಗುಂಡಿ ವಿಚಾರದಲ್ಲೂ
ಸೇರಿ ಇದಕ್ಕೊಂದು ಸೊಲ್ಯೂಷನ್
ಅಲ್ಲ, ನಿಮ್ಮ ತಾಕತ್ತಿದ್ರೆ
ತಾಕತ್ತಿನ ಪರೀಕ್ಷೆ
ಕೊಡ್ಬೇಕೇ
ಮಾಡಿ, ನೀವು
ಆಗ್ಬೇಕಾ?
ಹೊರತು ಸುಮ್ಮನೆ ಹಿಂಗ್ ಕಿರ್ಚಾಡಿದ್ರೆ
ತಾಕತ್ತಿಲ್ಲ ಅಂತ ಒಪ್ಕೊಳ್ರಿ.
ಅಲ್ಲ ಅಲ್ಲ ಸರ್ ಸರ್
ಏನೂ ಆಗಲ್ಲ.
ಆಮೇಲೆ ನಾನು ಕಿರ್ಚ್ತಾ ಇಲ್ಲ.
ಸರ್ ಸರ್, ಒಬ್ರಾದ್ಮೇಲೆ ಒಬ್ರು,
ಕಿರ್ಚಿದ್ರೆ
ಮತ್ತೊಂದು ಅಲ್ಲಲ್ಲ ಮೇಡಮ್, ನಾನು ಹೇಳ್ತಾ ಇರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಎಷ್ಟು ಸತಿ ನೀವು ಭರವಸೆ ಕೊಟ್ಟಿದ್ದು.
ಒಬ್ರಾದ್ಮೇಲೆ ಒಬ್ರು ದಯಮಾಡಿ.
ಇವತ್ತು ಅವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಮಾತಾಡ್ದಂಗೆ, ಇಲ್ಲ ಮನೆಯ BJP ಶಾಸಕರು ಮಾತಾಡ್ದಂಗೆ, 5 ನಿಮಿಷ ಇದೇ ಚಾನೆಲ್ನ ಮೇಡಮ್ ನಿಮ್ಮದೇ ಕ್ಯಾಮ್ರಾ ತಗೊಂಡೋಗೋಣ. ಮಿನಿಮಮ್ 5 ಸಿಟಿ ಒಳಗಡೆ 5,000 ಇನ್ನೂ ಪಾಟ್ ಹೋಲ್ಸ್ಕೊಂಡು ನಾನು ತೋರಿಸ್ತೀನಿ. ಬಸವೇಶ್ವರ ನಗರ ಸರ್ಕಲ್ ಇದೆ ಅಣ್ಣ, ಸರ್ಕಲ್ ಕಾರ್ನರ್ಗೆನೇ 1.5 ಅಡಿ ಗುಂಡಿ ಇದೆ. ಯಾವ ಗಾಡಿ ಬಂದ್ರು ಎಗರ್ದು.
ನಗರವರೆಗೂ ಹೋಗ್ಬೇಡಿ, ರಿಚ್ಮಂಡ್ ಟೌನ್ ತೋರಿಸ್ತೀನಿ ಬನ್ನಿ.
ರಿಚ್ಮಂಡ್ ಟೌನ್ ನೋಡಿ
ಈ ರೋಡು
ನಾನು ಹೇಳ್ದೆ ಮೇಡಮ್, ನಮ್ಮ ಆಫೀಸಿಂದ
ಸಾಕು.
ಕನೆಕ್ಟಿವಿಟಿ ತೋರಿಸ್ತೀನಿ
ಮುಂದೋಗಿ
ಹೌದು ಮೇಡಮ್,
ಬನ್ನಿ.
ಸಾಕು ಅಂತ.
ಇಷ್ಟೊಂದು ತಡವಾಗಿ
ರಾಜಾಜಿನಗರ ಫ್ಲೈಓವರ್ ಕೆಳಗೆ
ಅಲ್ಲ, ನಮ್ಮ ಆಫೀಸಿಂದ
ಬಂದಿದ್ದಕ್ಕೆ ನನ್ನ
50 ಗುಂಡಿಗಳಿವೆ.
ಮುಂದೋಗಿ ಸಾಕು ಅಂತ.
reason, one of the reason, ಒಂದು ಆಟೋ ಹೋಗಿ ಕೂತ್ಬಿಟ್ಟಿದೆ pothole ಅಲ್ಲಿ.
Yes madam, yes yes, west of chord road ಅಲ್ಲಿ
ಈಗ ತೋರಿಸ್ತೀನಿ ಬನ್ನಿ ಕ್ಯಾಮ್ರಾ
ಆಯ್ತು,
25 ಪಾಟ್
ತಗೊಂಡು.
ನಾನು
ಅಂತ ಒಂದು
ಹೋಲ್ಗಳು, 25
ಬ್ರೇಕ್
4 ಸರ್ಕಾರಗಳು
ಹೋಲ್ಗಳಿದೆ. ನೀವು ಒಂದಲ್ಲ
ಹೋಗೋಕ್ಕಿಂತ ಮುಂಚೆ ಕೃಷ್ಣಕುಮಾರ್ ಸರ್,
ಕೂತಿದ್ದಾವೆ.
ಮೇಡಮ್, ಸಣ್ಣ ಮಕ್ಕಳನ್ನೆಲ್ಲಾದ್ರೂ ಕರ್ಕೊಂಡು ಹೋಗೋದಾದ್ರೆ ಅವ್ರ ಜೀವಕ್ಕೆ ಗ್ಯಾರಂಟಿ ಯಾರು ನೀವು ಕೊಡ್ತೀರೇನ್ರೆ?
ಆಯ್ತು ಸರ್, ಆಯ್ತು ಸರ್, ನಾನೊಂದು ಬ್ರೇಕ್ ಹೋಗ್ಬೇಕು.
ನಿಮ್ ಸರ್ಕಾರ ಕೊಡುತ್ತೆ ಅಂದ್ರೆ ನಮ್ಗೆ?
ನಾಗೇಂದ್ರ ಸರ್ ಒಂದೇ ಗಳಿಗೆ.
ಅವರ ಪ್ರಾಣಕ್ಕೆ ನೀವು ಯಾವತ್ತೂ ಕೂಡ ಯಾವುದೇ ಗ್ಯಾರಂಟಿ ಕೊಟ್ಟಿಲ್ಲ.
ಆಯ್ತು
ಮೊದಲು ನೀವು ಗೌರವವಾಗಿ ಪಾಟ್ ಹೋಲ್ಗಳು ಮುಚ್ಚಿ ಬಂದು ಮಾತಾಡಿ,
ಸರಿ, ನಾನೊಂದು ಬ್ರೇಕ್
ಮುಚ್ತಾ
ಅಲ್ಲಿ ತನಕ ನಿಮ್ಗೆ
ಹೋಗ್ಬೇಕು. ಬ್ರೇಕ್
ಇದೀವಿ ಸರ್, ಅದ್ ನಿಮ್
ಮುಚ್ಚಿ, ನೀವು
ಇಂದ ಬಂದ ಮೇಲೆ
ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಲ್ಲ, ಅದು
ಮುಚ್ಚಿಬಿಟ್ಟು ಮಾತಾಡಿ. ಯಾರ
ನಾಗೇಂದ್ರ ಸರ್, ನಾಗೇಂದ್ರ
ಪ್ರಾಬ್ಲಮ್.
ಕಣ್ಣು ಕಾಣಿಸ್ತಾ ಇಲ್ಲ
ಸರ್,
ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಎಲ್ಲೂ.
ನಾಗೇಂದ್ರ ಸರ್,
ಎಲ್ಲಿ ಅಂಕಿ
ನೀವು ಬರೀ
ಆಯ್ತು, ಒಂದ್ ಬ್ರೇಕ್ ಹೋಗ್ ಬನ್ನಿ,
ಅಂಶಗಳನ್ನ
ಕಮಿಷನ್ಗಳ ಮೇಲೆ ಇದ್ದೀರಾ,
ಬ್ರೇಕ್
ಕೊಟ್ರೆ ನೀವು
ನೀವು
ಹೋಗ್ ಬನ್ನಿ, ಬ್ರೇಕ್ ಬ್ರೇಕ್ ಬ್ರೇಕ್
ಒಪ್ಪಲ್ಲ, ಸುಮ್ನೆ
60% ಮೇಲೆ ಇದ್ದೀರಾ ನೀವು.
ಬ್ರೇಕ್.
ಕಿರ್ಚಾಡ್ತೀರಾ, ಏನ್ ಮಾಡ?
ನಿಮ್ಗೆ ಅವ್ನು ಸತ್ತೋಗಿರ್ತಾನೆ. ದಯಮಾಡಿ ಯಾವುದೇ ಮೊನ್ನೆ ನಾನು ನನ್ನ ಕಣ್ಣಾರ ಒಂದು ಅತಿ ದುರಂತ ನೋಡಿದ್ದೀನಿ ಮೇಡಮ್.
ಮದ್ವೆ ಗಂಡು ಹೆಣ್ಣು ಹೆಣ್ಣಿನ ಮನೆಯಿಂದ ಕರ್ಕೊಂಡು ಹೋದ್ರೆ ಸಿಟಿ ಒಳಗಡೆ ಚೌಟ್ರಿಗೆ ಸಂಜೆ ಹೋಗ್ಬೇಕು ಅನ್ನೋದಕ್ಕೆ ರೋಡ್ ಜಾಮ್ ಆಗಿದ್ರೆ ಮೇಡಮ್, ಹೆಣ್ಣನ್ನ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿರ್ತಕ್ಕಂಥ ನಿದರ್ಶನ ನಾನು ತೋರಿಸ್ತೀನಿ. ನನ್ನ ಮುಂದೆ ಬನ್ನಿ, ಅವ್ರನ್ನೇ ಬೇಕಾದ್ರೆ ಲೈವ್ ಕರ್ಕೊಂಡ್ಬಂದು ಕೂರಿಸ್ತೀನಿ. ಮತ್ತೊಂದೇನು ಅಂತಂದ್ರೆ 2019ರಿಂದ 2021ರ ತನಕ 324 ಕೋಟಿ ಬೆಂಗಳೂರಲ್ಲಿ ಟ್ರಾಫಿಕ್ ಅಲ್ಲಿ ಫೈನ್ ಹಾಕಿದ್ದಾರೆ ವೆಹಿಕಲ್ಗಳಿಗೆ. ಮೊನ್ನೆ ಮೊನ್ನೆ ಒಂದು 100 ಕೋಟಿ ರೂಪಾಯಿನ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಬಸ್ ಸ್ಟ್ಯಾಂಡು ಇಲ್ಲೇ, ನಿಮಗೆ ರೈಲ್ವೆ ಸ್ಟೇಷನ್ ಇಲ್ಲೇ, ಏರ್ಪೋರ್ಟು ಇಲ್ಲೇ, 100 ಗಾಡಿ ಹೋಗುವಂಥ ರಸ್ತೆಯಲ್ಲಿ 1000 ಗಾಡಿ. ಮೆಜೆಸ್ಟಿಕ್ಕಲ್ಲಿ ಒಬ್ಬ ಡ್ರೈವರ್, MG ರೋಡಲ್ಲಿ ಒಬ್ಬ ಡ್ರೈವರ್ ಏನಾದರೂ ಹೋಗಿ ಒಂದು ಕಾರ್ ನಿಲ್ಲಿಸಬೇಕು ಅಂದ್ರೆ 10 ಕಿಲೋಮೀಟರ್ ಸುತ್ತಾಡಬೇಕು ಮೇಡಮ್. ಎಲ್ಲೂ ಕೂಡ ಅವ್ನು ನಿಂತ್ಕೊಳ್ಳೋಂಥ ಜಾಗ ಇಲ್ಲ, ನಂಬರ್ 1. ನಂಬರ್ 2, ಅವ್ನು ಏನಾದರೂ ಒಂದು ಎಮರ್ಜೆನ್ಸಿಗೆ ಒಂದು ಬಾತ್ರೂಮ್ ಹೋಗ್ಬೇಕಂದ್ರೆ ಒಂದು ಬಾತ್ರೂಮ್ ವ್ಯವಸ್ಥೆ ಇಲ್ಲ ಇಲ್ಲಿ. ಇನ್ನೂ ನಿಮಗೆ ದುರಂತ ಅಂತಂದ್ರೆ 100 ಜನ ಹೋಗುವಂಥ ರಸ್ತೆ ಮಾಡಿಬಿಟ್ಟು 1000 ಗಾಡಿಗಳು ಬಿಟ್ಟಿರ್ತಕ್ಕಂಥದ್ದು ಅತಿ ದೊಡ್ಡ ದುರಂತ. ಇವತ್ತು ಈ ಪಾಟ್ ಹೋಲ್ಗಳಾಗ್ತಾ ಇರ್ತಾ ಕಾರಣ
ಇದನ್ನ ನಾವು ಕೇವಲ ಕಾಂಗ್ರೆಸ್ ಸರ್ಕಾರದ ಮೇಲೆ ಬ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಏನೋ ಸರ್?
ನಾನು ಹೇಳ್ತಾ ಇರ್ತಕ್ಕಂಥದ್ದು ಜವಾಬ್ದಾರಿ ಕೊಟ್ಟಿದ್ದೀವಲ್ಲ, ನಿಭಾಯಿಸಿ. ನೀವು ನಿಭಾಯಿಸಿಲ್ಲ ಅಂತಂದ್ರೆ ಆಗಲ್ಲ ಅಂದ್ರೆ ಬಿಟ್ಟೋಗಿ, ನಮ್ಗೇನು ಚಿಂತೆ ಇಲ್ಲ, ನಾವು ಮಾಡಿ ತೋರಿಸ್ತೀವಿ, ಆ ತಾಕತ್ ನಮಗಿದೆ, ನಾವು ಮಾಡಿದ್ದೀವಿ, ತೋರಿಸು ಇದ್ದೀವಿ.
ನೀವು ಚುನಾವಣೆ ಗೆದ್ರೆ ಎಲ್ಲ ತೋರಿಸ್ಬೋದು ಸರ್.
ನಾನು ಗೆಲ್ತೀವ್ರಿ, ಗೆದ್ದು ರೇ, ಆಡಳಿತ ಮಾಡಿದ್ದೀವ್ರಿ, ಅರೆ ದೇಶನೂ ಆಳಿದ್ದೀವಿ.
ಗೆಲ್ರಿ, ಬೆಂಗಳೂರಲ್ಲಿ ಎಷ್ಟು ಮಾಡಿದ್ದೀರಾ ಅಂತ ನಾವು ನೋಡಿದೀವಿ. ಇದೆಲ್ಲಾನು ಕಾಂಗ್ರೆಸ್ ಪಕ್ಷಕ್ಕೆ ಬ್ಲೇಮ್ ಮಾಡೋಂಥದ್ದಲ್ಲ.
ನಾನು ನೀವು ಅಲ್ಲಲ್ಲ ಕುಮಾರಸ್ವಾಮಿ ಅವ್ರ
ನಾನು
ಹೇಳ್ಬೇಕು,
ಕಾಲದ್ದು
ಉಷಾ ಮೋಹನ್ ಅವರು,
JDS ತಪ್ಪು, ಬಿಜೆಪಿನೂ ತಪ್ಪು, ಕಾಂಗ್ರೆಸ್ ತಪ್ಪು.
ಅಲ್ಪ ಇಲ್ಲಿ ಕೇಳಿ, ದಪ್ಪು ದಯವಿಟ್ಟು JDS ತಗೊಂಡ್ಬರ್ಬೇಡಿ ನೀವು.
ಈ ವಿಷಯದಲ್ಲಿ ರಾಜಕೀಯ ಮಾಡಬಾರ್ದು, ಈ
ನಿಮ್ಮ ತಪ್ಪು ಮುಚ್ಕೊಳ್ಳೋದಿಕ್ಕೆ,
ನಾನು ರಾಜಕೀಯೇತರ
ವಿಷಯದಲ್ಲಿ ರಾಜಕೀಯ ಮಾಡಬಾರ್ದು.
JDS ಬಗ್ಗೆ ತೋರಿಸ್ಬೇಡಿ.
ಪ್ರತಿಕ್ರಿಯೆಯನ್ನ
ನಾವೆಲ್ಲರೂ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರುವಂತ
ನಿಮ್ಮ ತಾಕತ್ತಿದ್ರೆ ಮಾಡಿ, ನೀವು ನಿಮ್ಮ
ಆಯ್ತು.
ವ್ಯಕ್ತಿಗಳು ಜೊತೆಗೆ
ತಾಕತ್ತಿದ್ರೆ ಮಾಡಿ ಮೊದಲು.
ಈಗ ರಸ್ತೆ ಗುಂಡಿ ವಿಚಾರದಲ್ಲೂ
ಸೇರಿ ಇದಕ್ಕೊಂದು ಸೊಲ್ಯೂಷನ್
ಅಲ್ಲ, ನಿಮ್ಮ ತಾಕತ್ತಿದ್ರೆ
ತಾಕತ್ತಿನ ಪರೀಕ್ಷೆ
ಕೊಡ್ಬೇಕೇ
ಮಾಡಿ ನೀವು, ನಿಮ್ಮ
ಆಗ್ಬೇಕಾ?
ಹೊರತು ಸುಮ್ಮನೆ ಹಿಂಗ್
ತಾಕತ್ತಿಲ್ಲ ಅಂತ ಒಪ್ಕೊಳ್ಳಿ.
ಅಲ್ಲ ಸರ್ ಸರ್
ಕಿರ್ಚಾಡಿದ್ರೆ ಏನೂ ಆಗಲ್ಲ.
ಆಮೇಲೆ ನಾನು ಕಿರ್ಚ್ತಾ ಇಲ್ಲ.
ಸರ್ ಸರ್, ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ದಯಮಾಡಿ.
ಮತ್ತೊಂದು ಅಲ್ಲಲ್ಲ ಮೇಡಮ್, ನಾನು ಹೇಳ್ತಾ ಇರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಎಷ್ಟು ಸತಿ ನೀವು ಭರವಸೆ ಕೊಟ್ಟಿದ್ದು. ಇವತ್ತು ಅವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಮಾತಾಡ್ದಂಗೆ, ಇಲ್ಲ ಮನೆಯ BJP ಶಾಸಕರು ಮಾತಾಡ್ದಂಗೆ, 5 ನಿಮಿಷ ಇದೇ ಚಾನಲ್ನ ಮೇಡಮ್ ನಿಮ್ಮದೇ ಕ್ಯಾಮ್ರಾ ತಗೊಂಡೋಗೋಣ. ಮಿನಿಮಮ್ 5 ಸಿಟಿ ಒಳಗಡೆ 5,000 ಇನ್ನೂ ಪಾಟ್ ಹೋಲ್ಸ್ಕೊಂಡು ನಾನು ತೋರಿಸ್ತೀನಿ. ಬಸವೇಶ್ವರ ನಗರ ಸರ್ಕಲ್ ಇದೆ ಅಣ್ಣ, ಸರ್ಕಲ್ ಕಾರ್ನರ್ಗೆನೇ 1.5 ಅಡಿ ಗುಂಡಿ ಇದೆ. ಯಾವ ಗಾಡಿ ಬಂದ್ರು ಎಗರ್ದು.
ನಗರವರೆಗೂ ಹೋಗ್ಬೇಡಿ, ರಿಚ್ಮಂಡ್ ಟೌನ್ ತೋರಿಸ್ತೀನಿ ಬನ್ನಿ.
ನಾನು ಹೇಳ್ದೆ ಮೇಡಮ್,
ರಿಚ್ಮಂಡ್ ಟೌನ್ ನೋಡಿ ನೀವು ಸಾಕು.
ಈ ರೋಡ್
ನಮ್ಮ ಆಫೀಸಿಂದ ಮುಂದೋಗಿ
ಹೌದು ಮೇಡಮ್,
ಕನೆಕ್ಟಿವಿಟಿ ತೋರಿಸ್ತೀನಿ ಬನ್ನಿ.
ಸಾಕು ಅಂತ.
ಇಷ್ಟೊಂದು ತಡವಾಗಿ
ರಾಜಾಜಿನಗರ ಫ್ಲೈಓವರ್ ಕೆಳಗೆ
ಅಲ್ಲ, ನಮ್ಮ ಆಫೀಸಿಂದ
ಬಂದಿದ್ದಕ್ಕೆ ನನ್ನ
50 ಗುಂಡಿಗಳಿವೆ.
ಮುಂದೋಗಿ ಸಾಕು ಅಂತ.
reason, one of the reason.
Yes madam, yes.